ನಮಸ್ಕಾರ, ಇಂದಿನ ವಾರ್ತೆಗಳಿಗೆ ಸ್ವಾಗತ. ಇಪ್ಪತ್ಮೂರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಇಂದಿನ ಜಾಗತಿಕ ಪ್ರಮುಖ ಘಟನೆಗಳು. ಜಾಗತಿಕ ರಾಜಕೀಯ. ಉಕ್ರೇನ್ ರಷ್ಯಾ ಶಾಂತಿ ಮಾತುಕತೆ ತೊಂಬತ್ತು ಪರ್ಸೆಂಟ್ ಒಪ್ಪಂದದ ಹಂತಕ್ಕೆ. ಮಯಾಮಿಯಲ್ಲಿ ನಡೆದ ಮಾತುಕತೆಯಲ್ಲಿ ಅಮೆರಿಕದ ಪ್ರತಿನಿಧಿಗಳು ಸ್ಟೀವ್ ವಿಟ್ಕಾಫ್ ಮತ್ತು ಜಾರೆಡ್ ಕುಶ್ನರ್ ರಷ್ಯಾ ಪ್ರತಿನಿಧಿ ಕಿರಿಲ್ ದಿಮಿತ್ರಿಯೆವ್ ಜೊತೆ ನಡೆಸಿದ ಚರ್ಚೆಗಳು ಮಹತ್ವದ ಮುನ್ನಡೆ ಸಾಧಿಸಿವೆ. ಥೈಲ್ಯಾಂಡ್ ಕಾಂಬೋಡಿಯಾ ಗಡಿ ಸಂಘರ್ಷ, ಶಾಂತಿ ಮಾತುಕತೆ ಘೋಷಣೆ. ಇತ್ತೀಚಿನ ಗಡಿ ಘರ್ಷಣೆಗಳ ನಂತರ ಎರಡೂ ದೇಶಗಳು ಅಧಿಕೃತವಾಗಿ ಶಾಂತಿ ಮಾತುಕತೆ ದಿನಾಂಕ ನಿಗದಿ ಮಾಡಿವೆ. ಭಾರತ ಬಾಂಗ್ಲಾದೇಶ್ ವೀಸಾ ಸೇವೆಗಳು ತಾತ್ಕಾಲಿಕ ಸ್ಥಗಿತ. ಭದ್ರತಾ ಕಾರಣಗಳಿಂದಾಗಿ ಎರಡೂ ದೇಶಗಳು ಪರಸ್ಪರ ವೀಸಾ ಸೇವೆಗಳನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿವೆ. ಆಸ್ಟ್ರೇಲಿಯಾದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತಾರು ನಂತರದ ಅತಿದೊಡ್ಡ ಗನ್ ಬೈಬ್ಯಾಕ್ ಯೋಜನೆ. ಬಾಂಡಿ ಬೀಚ್ ದಾಳಿಯ ನಂತರ ಸರ್ಕಾರ ಗನ್ ನಿಯಂತ್ರಣವನ್ನು ಮತ್ತಷ್ಟು ಕಠಿಣಗೊಳಿಸಲು ಮುಂದಾಗಿದೆ. ಜಾಗತಿಕ ಆರ್ಥಿಕತೆ. ಎನರ್ಜಿ ಬೆಲೆಗಳು ಜಾಗತಿಕವಾಗಿ ಕುಸಿತ. ಪ್ರಾಕೃತಿಕ ಅನಿಲದ ಬೆಲೆ ಏಳು ಪರ್ಸೆಂಟ್ ಇಳಿಕೆ, ತೈಲದ ಬೆಲೆ ಎರಡು ಪಾಯಿಂಟ್ ಆರು ಪರ್ಸೆಂಟ್ ಇಳಿಕೆ. ಅಮೆರಿಕದ ಎಲ್ಎನ್ಜಿ ಪೂರೈಕೆ ಹೆಚ್ಚಳ ಪ್ರಮುಖ ಕಾರಣ. ಒಇಸಿಡಿ ವರದಿ: ಜಾಗತಿಕ ಆರ್ಥಿಕತೆ ಸ್ಥಿರವಾದರೂ ನಾಜೂಕು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ಜಿಡಿಪಿ ಬೆಳವಣಿಗೆ ಮೂರು ಪಾಯಿಂಟ್ ಎರಡು ಪರ್ಸೆಂಟ್ರಿಂದ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಎರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್ಗೆ ಇಳಿಯುವ ಸಾಧ್ಯತೆ. ಅಮೆರಿಕದ ಆರ್ಥಿಕತೆ. ತಂತ್ರಜ್ಞಾನ ಕ್ಷೇತ್ರವೇ ಬೆಳವಣಿಗೆಯ ಎಂಜಿನ್. ಎಐ ಆಧಾರಿತ ಉತ್ಪಾದಕತೆ ಹೆಚ್ಚಳ, ಫೆಡರಲ್ ರಿಸರ್ವ್ ನೀತಿಗಳ ಮೇಲೆ ಮಾರುಕಟ್ಟೆ ಕಣ್ಣು. ವಿಜ್ಞಾನ ಮತ್ತು ತಂತ್ರಜ್ಞಾನ. ಜಪಾನ್ ಎಚ್ ತ್ರೀ ರಾಕೆಟ್ ವಿಫಲ, ಉಪಗ್ರಹ ಕಕ್ಷೆಗೆ ಸೇರುವಲ್ಲಿ ವೈಫಲ್ಯ. ಜಪಾನಿನ ಹೊಸ ತಲೆಮಾರಿನ ಎಚ್ ತ್ರೀ ರಾಕೆಟ್ ಜಿಯೋಲೊಕೇಶನ್ ಉಪಗ್ರಹವನ್ನು ಕಕ್ಷೆಗೆ ಸೇರಿಸಲು ವಿಫಲವಾಗಿದೆ. ಪೆಸಿಫಿಕ್ ದ್ವೀಪಗಳ ಹವಾಮಾನ ಜ್ಞಾನಕ್ಕೆ ಜಾಗತಿಕ ಮಾನ್ಯತೆ. ಪೆಸಿಫಿಕ್ ದ್ವೀಪಗಳ ಪಾರಂಪರಿಕ ಹವಾಮಾನ ಜ್ಞಾನವನ್ನು ಜಾಗತಿಕ ಹವಾಮಾನ ನೀತಿಗಳಲ್ಲಿ ಬಳಸುವ ಬಗ್ಗೆ ಹೊಸ ವರದಿ ಪ್ರಕಟ. ಭೂಗೋಳ ಮತ್ತು ಪರಿಸರ. ಭಾರತದಲ್ಲಿ ದಟ್ಟ ಮಂಜು ಎಚ್ಚರಿಕೆ. ಐಎಂಡಿ ಬಿಹಾರ, ಒಡಿಶಾ, ಪಶ್ಚಿಮ ಬಂಗಾಳದಲ್ಲಿ ದಟ್ಟ ಮಂಜು ಎಚ್ಚರಿಕೆ ನೀಡಿದೆ. ರೈಲು, ರಸ್ತೆ ಸಂಚಾರಕ್ಕೆ ಅಡ್ಡಿ. ಆಫ್ರಿಕಾ, ಈಜಿಪ್ಟ್, ಯುಎನ್ ಸಹಯೋಗ. ಸಾಹೇಲ್ ಪ್ರದೇಶಕ್ಕೆ ಹೊಸ ಭದ್ರತಾ ಒಪ್ಪಂದ. ಸಾಹೇಲ್ ಪ್ರದೇಶದ ಭದ್ರತೆಗಾಗಿ ಹೊಸ ತ್ರಿಪಕ್ಷೀಯ ಒಪ್ಪಂದ ಘೋಷಣೆ. ಇತಿಹಾಸ ಮತ್ತು ಜಾಗತಿಕ ಸಮಾಜ. ಮೊದಲ ವಿಶ್ವ ಧ್ಯಾನ ದಿನ, ಹನ್ನೆರಡು ಮಿಲಿಯನ್ ಜನರ ಭಾಗವಹಿಪು. ಯುಎನ್ ಘೋಷಿಸಿದ ಮೊದಲ ವಿಶ್ವ ಧ್ಯಾನ ದಿನದಲ್ಲಿ ನೂರ ಐವತ್ತು ದೇಶಗಳಿಂದ ಹನ್ನೆರಡು ಪಾಯಿಂಟ್ ಒಂದು ಮಿಲಿಯನ್ ಜನರು ಭಾಗವಹಿಸಿದ್ದಾರೆ. ವಾಣಿಜ್ಯ ಮತ್ತು ವ್ಯಾಪಾರ. ಭಾರತ ನ್ಯೂಜಿಲೆಂಡ್ ಎಫ್ಟಿಎ ಮಾತುಕತೆ ಮುಂದುವರಿಕೆ. ವ್ಯಾಪಾರ ವಿಸ್ತರಣೆಗೆ ಎರಡೂ ದೇಶಗಳು ಹೊಸ ಹಂತದ ಚರ್ಚೆ ಆರಂಭಿಸಿವೆ. ಭಾರತದ ಪ್ರಮುಖ ಸುದ್ದಿಗಳು. ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಪಿಎಂ ಮೋದಿ ಅವರನ್ನು ಭೇಟಿ ಮಾಡಿದರು. ಚುನಾವಣೆಯ ನಂತರ ಮೊದಲ ಮಹತ್ವದ ರಾಜಕೀಯ ಭೇಟಿ.
ದೇಶಾದ್ಯಂತ ತೀವ್ರ ಚಳಿ, ಉತ್ತರ ಪ್ರದೇಶದಲ್ಲಿ ಕೋಲ್ಡ್ ಡೇ ಎಚ್ಚರಿಕೆ. ಪಂಜಾಬ್, ಉತ್ತರ ಪ್ರದೇಶದಲ್ಲಿ ತೀವ್ರ ಚಳಿ ಪರಿಸ್ಥಿತಿ. ಕರ್ನಾಟಕದ ಪ್ರಮುಖ ಸುದ್ದಿಗಳು. ಹುಬ್ಬಳ್ಳಿ: ಗರ್ಭಿಣಿ ಯುವತಿಯನ್ನು ಅಂತರ್ಜಾತಿ ವಿವಾಹದ ಕಾರಣಕ್ಕೆ ತಂದೆಯೇ ಹತ್ಯೆ ಮಾಡಿದ ಭೀಕರ ಘಟನೆ. ಹತ್ತೊಂಬತ್ತು ವರ್ಷದ ಮಾನ್ಯ ಪಾಟೀಲ್ ಹತ್ಯೆ ಪ್ರಕರಣ ರಾಜ್ಯದಾದ್ಯಂತ ಆಕ್ರೋಶ ಹುಟ್ಟಿಸಿದೆ. ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ನೇತೃತ್ವ ವಿವಾದಕ್ಕೆ ಖರ್ಗೆ ಹೊಸ ತಿರುವು. ಸ್ಥಳೀಯ ಮಟ್ಟದಲ್ಲೇ ಗೊಂದಲ ಎಂದು ಹೇಳಿಕೆ ನೀಡಿ ಕಾಂಗ್ರೆಸ್ ಒಳಜಗಳಕ್ಕೆ ಹೊಸ ಚರ್ಚೆ. ವಿಧಾನಸಭೆಯಲ್ಲಿ ಹೇಟ್ ಸ್ಪೀಚ್ ಬಿಲ್ ಚರ್ಚೆ ವೇಳೆ ಗದ್ದಲ, ಸ್ಪೀಕರ್ ವಿರೋಧ ಪಕ್ಷಕ್ಕೆ ತರಾಟೆ. ಲೋಪ್ ಮಾತನಾಡುವಾಗ ವೆಲ್ಗೆ ಬರುವುದು ಸರಿಯಲ್ಲ ಎಂದು ಸ್ಪೀಕರ್ ಯುಟಿ ಖಾದರ್ ಅಸಮಾಧಾನ. ಕೊಪ್ಪಳ: ಮಧ್ಯಾಹ್ನ ಊಟದಲ್ಲಿ ಹುಳು ತುಂಬಿದ ಅನ್ನ, ವಿದ್ಯಾರ್ಥಿಗಳಲ್ಲಿ ಆತಂಕ. ವಿಡಿಯೋ ವೈರಲ್ ಆಗಿದ್ದು, ಪೋಷಕರು ಶಾಲಾ ಆಡಳಿತದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕ ಸರ್ಕಾರ ಹೊಸ ಸಾಲ ತೆಗೆದುಕೊಳ್ಳುವುದಕ್ಕಿಂತ ಹಣಕಾಸು ಶಿಸ್ತು ಪಾಲನೆಗೆ ಆದ್ಯತೆ. ಜಿಎಸ್ಟಿ ಆದಾಯ ಕುಸಿತ, ರಿಯಲ್ ಎಸ್ಟೇಟ್ ನಿಧಾನಗತಿ ರಾಜ್ಯದ ಹಣಕಾಸು ನಿರ್ವಹಣೆಗೆ ಸವಾಲು. ಇವು ಇಂದಿನ ಪ್ರಮುಖ ಜಾಗತಿಕ ಸುದ್ದಿಗಳು. ಅಲ್ ಅಮೀನ್ ಟಿವಿಯನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.